ಬರ್ರಿ.
ಇಲ್ಲಿ ಹಾಕು, ಕೆಳಕ್ಕೆ ಹಾಕು,
ಬಣ್ಣ ಅಂತ ನೀನು
ಕಟ್ ಮಾಡಾಕೋ.
ಅವನ ಅಕ್ಕ ಅಂತ.
<laughs> ಸಪ್ರೇಟ್ ಅವನು. ಅಯ್ಯ, ಅವನೊಂದೆರಡು ಪೀಸ್ ಕೊಡು, ಹುಡುಗಂದೆರಡು ಪೀಸಾ, ಅವನಿಗೊಂದೆರಡು ಪೀಸ್ ಕೊಡು. ಏನು ತಂದಿಲ್ಲ ಬೇರೆ?
ಏನು ತರಲಿಲ್ಲ.
ಒಂದೆರಡು ಪೀಸ್.
ತರುವೆ ನೀನೆ?
ನನ್ನ ಅವ ರೆಡ್ಡಿ ಫೋನ್ ಎತ್ತಲೇವಲ್ಲ.
ಹಾಂ ಹಾಂ, ಗಿಲಾವ್ ಆದಮೇಲೆ ಅಗ್ಲ ಕಾಣಿಸುತ್ತೆ.
ಆ ಥರ
ಹ್ಞೂ,
ಅವು ತಂದಿದ್ದು ಒಂದೇ ಸ್ಪಂಜು ಅಷ್ಟು.
ಅವಕ್ಕೆ 1000 ಆಯಿತಾ?
ಅದು 700 600 ಆ ಕಡೆ 100,
ಹ್ಞೂ,
ಸ್ಪಂಜು ಸ್ಪಂಜೆಲ್ಲ ತಂದಿರುತ್ತೆ.
ಗಿಲಾವ್ ಆದಮೇಲೆ ಸ್ವಲ್ಪ ಅಗ್ಲ ಕಾಣಿಸುತ್ತೆ ಅಲ್ವಾ?
ಅಯ್ಯೋ, ಇವ ಬರ್ಲಿಲ್ವಾ? ಇವನ ಪ್ಲಂಬರ್ ಬರ್ಲಿಲ್ವಾ? ಪ್ಲಂಬರ್.
ಹ್ಞೂ, ನಾ ಹೇಳೋದು ಇದನ್ನ ಇಲ್ಲಿ ಇದೈತಲ್ಲ ಇದು ಪಿಲ್ಲರು, ಇಲ್ಲಿಂದ ಇಷ್ಟು ಒಳಕ್ಕೆ ತಗೊಂಡಿದ್ರೆ ಆಯ್ತಿರ್ಲಿಲ್ಲ ಅಂತ ನನ್ನ ಕಡೆ ಆಯ್ತಿರ್ಲಿಲ್ಲ.
ಹ್ಞೂ, ಬರ್ತಿದ್ದೇನೋ ಗೊತ್ತಿಲ್ಲ.
ಅದನ್ನ ಒಳಗಡೆನೆ ಸೇರ್ಸ್ಕೊಬೋದಾಗಿತ್ತಲ್ಲ ಅಂತ.
ಗೋಡೆ ಇಲ್ಲಿ ಬರಲಿ ಅಂತ.
ಹ್ಞೂ, ಅದು ಒಳಗಡೆ ಸೇರ್ಕೊಳ್ಳಿ
ಇಲ್ಲಿ ಬಂದರೆ ಇಲ್ಲಿ ಮೆಟ್ಲು ಜಾಗ ಇದಾಗತ್ತಲ್ಲ, ಇಲ್ಲಿ
ಏನಾಗುತ್ತೆ?
ಕಡೆ ಜಾಗ.
ಇಲ್ಲಿ ಓಡಾಡೋಕ್ಕಾಗಲ್ಲ ಅಂತೀಯಾ?
ಹ್ಞೂ,
ನಡಿ, ಇವಾಗ ಆದಮೇಲೆ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಇದೇ ಬಿಟ್ಟಿಲ್ಲ, ಆಮೇಲೆ ಬಿಡ್ತಾರೆ.
ಹಾಂ,
ಆ ಕಡೆದು ಮಾಡಿಲ್ಲ. ಓ, ಇಲ್ಲಿ ಇದು ಬೇಡ ಅಂತನಾ? ದೇವ್ರ ಮನೆ ಬೇಡ ಅಂತಾರೆ.
ಇಲ್ಲಿ ಮಾಡಿಲ್ಲ ಈ ಕಡೆ.
ಯಾವುದು ಟೈಲ್ಸು?
ಇಲ್ಲಿ ಈ ಕಡೆ.
ಟೈಲ್ಸ್ ಬರುತ್ತೇನೋ ಹಂಗಾರೆ.
ಕೆಲಸ ಮಾಡ್ಕೊಂಡು.
ಹ್ಞೂ, ಇವೆಲ್ಲ ನಾವೇ ತರಿಸ್ಕೊಡ್ಬೇಕಾ?
ಎಲ್ಲ ಕೆಂಬಿಗಳು
ಇದು ಇವಾಗ ಸ್ಟಾರ್ಟ್ ಮಾಡ್ತಾವ್ರೆ. ಹ್ಞೂ
ಬಾತ್ರೂಮ್ ಮಾಡೋ ಮೇಲ್ಗಡೆ ಆ ಕಡೆ ಮಾಡಿಲ್ಲ, ಆ ಕಡೆ ಏನು ಬಂದರೆ ಗೊತ್ತಿಲ್ಲ, ಅದಾಗಿಲ್ಲ.
ಹ್ಞೂ ಹ್ಞೂ
ಇಡೀ ವಾರ ಆಗುತ್ತೆ, ಒಂದು ವಾರ.
ನೋಡಿ ಅಲ್ಲೇ ಉಪ್ಕೊಂಡವೆ ನೋಡು, ತಿಂದ್ಬಿಟ್ಟು ಗಬ್ಬು ದೇವಗಳು.
ಕಳ್ಳಿ ನಂಬಡಿ ಪ್ಲಾಸ್ಟಿಕ್.
ಇದೊಂದಕ್ಕೆ ವಾಷಿಂಗ್ ಮಿಷಿನ್ ಇಡೋಕ್ಕೆ ಜಾಗ ಅದು ಇಲ್ಲೇ ಎಲ್ಲಾರು ಇಟ್ಕೋಬೇಕಾಯ್ತದ ಅವ್ರು. ಇಲ್ಲಿ ಇಲ್ಲ ಇಲ್ಲ ಒಂದು ಪಾಯಿಂಟ್ ಕೊಡಿಸ್ಬೇಕು ಇಲ್ಲಿ.
ಪಾಯಿಂಟ್ ಕೊಡ್ಸೋದು ನೋಡಿಲ್ಲ, ಪಾಯಿಂಟ್ ಕೊಡೋಕೆ ಹೇಳಿದ್ದೀನಿ,
ಇಲ್ಲಿ ಎಲ್ಲಿ ಕೊಡೋಕೆ ಹೇಳಿದಿ?
ಎಲ್ಲ ಕೊಡ್ತಾರೆ.
ಅದೇ ಇಲ್ಲೆಲ್ಲರ ಬಚ್ಚಲ ಮನೆಯಲ್ಲ ಅಡುಗೆ ಮನೆಯಲ್ಲ ಕೊಡಿಸ್ಬಿಟ್ಟು ಇನ್ನೇನು ಮಾಡೋದು ಈಗ? ಯಾವಾಗ ಈಗೆಲ್ಲ ವಾಷಿಂಗ್ ಮಿಷಿನ್ ಇಟ್ಟೇ ಇರ್ತಾರೆ.
ಹೌದು.
ವಾಷಿಂಗ್ ಮಿಷಿನ್ ಪಾಯಿಂಟ್ ಬೇಕಲ್ಲ.
ರಮ್ಮ ರಮ್ಮ ಬೈಲ
ನೀರು ಹಾಕ್ತವನೆ ಏನಕ್ಕೆ?
ಅದು ಮೇಲ್ಗಡೆ ಅದು ಏನು ಮಾಡೋದು ಅದು ಬಿಟ್ಟರೆ ಏನು ಕೇಳ ಇನ್ನೊಂದು ಹೇಳ್ಬೇಕಪ್ಪ.
ಹ್ಞೂ
ಕೆಲಸ ಮಾಡೋದು.
ಹ್ಞೂ, ಏನಾದ್ರು ತರಬೇಕಾಗಿತ್ತು ತಿಂಡಿಯ.
ನಾನು ಆ ರೊಟ್ಟಿ ಪೋಯ್ತೀವಲ್ಲ, ಅವ ಹಿಂಗೆ ಬಾ ಎಂಟು
TV point ಇಲ್ಲಿ ಬರುತ್ತಾ?
ಬರ್ತೀನಿ, ಫೋನ್ ಮಾಡ್ತೀನಿ, ಫೋನ್ ಗೊತ್ತಾ?
ಹಾಂ, TV point ಇಲ್ಲಿ ಬರುತ್ತಾ, ಇಲ್ಲಿ ಬರುತ್ತಾ? ಇದಕ್ಕೆ ಇಲ್ಲಿ ಬರುತ್ತಾ?
ಈ ಕಡೆ ಪಾಯಿಂಟ್
ಹ್ಞೂ,
ಅಲ್ಲಿ ಸೋಫಾಗಳು
ಎಲ್ಲಿ ಸೇಪು ಇದು ದೇವ್ರ ಮನೆ ದೊಡ್ಡದು ಬಂತು.
ಬಾಕ್ಸ್ ಅಲ್ಲಿ ಬಂದವಲ್ಲ, ಈ ಬಾಕ್ಸ್ ಅಲ್ಲಿ ಬಿಟ್ಟವ್ರೆ
ಇಲ್ಲಿ ಒಂದು ಕಿಟಕಿನಾರು ಇಡ್ಬೋದಾಗಿತ್ತಲ್ಲ ಇಲ್ಲಿ.
ದೇವ್ರ ಮನ್ಯಾಗ.
ಹಾಂ, ಏ ಅಲ್ಲಿ ತೂತು ಮಾಡಲ್ಲ ಒಂದಿಷ್ಟಗ್ಲಾರ ಕಿಟಕಿ ಇಡಕ್ಕೆ ಹೇಳು ಹಂಗಾರೆ.
ಕಿಟಕಿ ಬಿಡ.
ಐ ಕಿಟಕಿ ಬೇಡವಾ ಹೊಗೆಗೆ ಹೋಗೋಕ್ಕೆ ಗಂಧದ ಕಡೆ ಹಚ್ಚಿದಾಗ?
ಓಪನ್ ಮಾಡ್ತಾರಲ್ಲ.
ಆ ಮನೆ ಏನು ಒಂದು ಪೋರ್ಷನಾ ಎರಡು ಪೋರ್ಷನಾ? ಹಾಂ, ಆ ಮನೆ ಎರಡು ಒಂದು ಪೋರ್ಷನಾ?
ಹ್ಞೂ, ಅದು ಒಂದೇ ಒಂದೇ ಒಂದೇ. ಅದೇ ಮಾಡ್ತಾಯಿದ್ಯಾ?
ಸುಮ್ಮನೆ.
ಮೇಲೆ ತುಂಬ ಹರಿತೈತೆ ಅವ್ರು.
ಈ ಥರ ಮನೆ.
ಇದು ಬೆಂಗಳೂರಲ್ಲಿ ಸೈಟ್ ತಗೋಬೇಕಾದ್ರೆ ಭಾರಿ ಹುಷಾರಾಗಿ ತಗೋಬೇಕು. ನೋಡಿ ಅದೆಲ್ಲ ಗೋಮಾಳ ಅಂತೆ. ಯಾವುದು ನೋಡಿ ಅಲ್ಲಿ ಆ ಮನೆ ಆಗೈತಲ್ಲ, ಆ ಮನೆ ಹಿಂದೆ ಎಲ್ಲ ಗೋಮಾಳ ಅಂತೆ. ಇಲ್ಲೊಂದು ಶೀಟ್ ಮನೆ ಕಾಣಿಸ್ತೈತಲ್ಲ, ಅಲ್ಲಿ ತನಕ ಅದು ಅರ್ಧ ಕಾಲು ಭಾಗ ಹೊಡೆದ್ಬಿಟ್ಟವ್ರೆ. ಇವಾಗ ಅಲ್ಲಿ ಮಾರ್ಕ್ ಮಾಡವ್ರೆ, ಅಲ್ಲಿ ಕಾಲುವೆ ಥರ ಮಾಡವ್ರೆ ನೋಡಿ. ಅಲ್ಲಿ ಮಧ್ಯದಲ್ಲಿ ಇಲ್ಲಿ ತನಕ ಹೋಗುತ್ತಂತೆ ಇವಾಗ. ಅಲ್ಲಿ ಫುಲ್ ಕಾಂಪೌಂಡ್ ಇತ್ತು ಅದು, ಆ ಕಾಂಪೌಂಡ್ ಕಾಣಿಸ್ತೈತಲ್ಲ, ಆ ಕಾಂಪೌಂಡು ಲೈನ್ಗೆ ಹಾಕಿದ್ರು, ಎಲ್ಲ ಹೊಡೆದ್ಬಿಟ್ಟವ್ರೆ ಇವಾಗ. ಹೊಡೆದ್ಬಿಟ್ಟು ಪಾಪ ಇವಾಗ ಆ ಶೀಟ್ ಮನೆನೂ ಹೋಗುತ್ತೆ ಇವಾಗ.
ಕಿಟಕಿ ಬೇಕಾ? ಕಿಟಕಿ ಹೇಳ ಹೌದು.
ಹೇಳಿರು ನೋಡೋಣ.
ಈಗ ನಮ್ಮನೇಲಿ ಆ ಕಿಟಕಿಗಳು ಮಾಡಿದ್ದಾರೆ ದೇವ್ರ ಮನೆಗೆ.
ಇವಾಗ ಏನು ಮಾಡ್ತಾರಂತೆ ಇವಾಗ
ಏನಾರ ಗೊತ್ತಿಲ್ಲ, ಮ್ಯಾಟ್ರ್ ಇದು ಮಾಡ್ತಾರೆ ಏನೋ.
ಗೊತ್ತಿಲ್ವಾ? ಈಗ ಅಷ್ಟು ಎಷ್ಟು, ಒಂದು ಸೈಟು, ಎರಡು ಸೈಟು, ಎರಡು, ಯಾಕೆ ಒಂದು ಎರಡು, ಇದೊಂದು ಮನೆ, ಹಿಂದೆ ಒಂದು ಸೈಟು, ಫುಲ್ 4 ಸೈಟು.
ಹ್ಞೂ.
ಇವಾಗ ಎಷ್ಟೆಷ್ಟು ಲಕ್ಷ ಕೊಟ್ಟು ತಗೊಂಡಿರ್ತಾರೋ ಏನೋ, ಎಲ್ಲ ಹೋಗುತ್ತೆ ಇವಾಗ. ಅದಕ್ಕೆ ವಿಚಾರಿಸ್ಬಿಟ್ಟು ತಗೋಬೇಕು ಅನ್ನೋದು. ಅಷ್ಟು ಅಗಲ ಎಲ್ಲ ಒಂದು ಅರ್ಧ ಎಕರೆ ಬರಲ್ವಾ?
ಹ್ಞೂ, ಬರುತ್ತೆ.
ಬರುತ್ತೆ, ಅರ್ಧ ಎಕರೆ ಬರುತ್ತೆ. ಯಾರೋ ಜಮೀನು ಮಾಡೋರು ಅರ್ಧ ಎಕರೆಯಷ್ಟು ಗೋಮಾಳನ ಮಾಡ್ಕೊಂಡು ಜಮೀನು ಮಾಡ್ಕೊಂಡಿದ್ರಂತ ಅವಾಗ ಬೆಳೆ ಬೆಳ್ಕತ್ತಿದ್ರು ಪಾಪ. ಅದನ್ನು ಸೇರಿಸ್ಬಿಟ್ಟು ಮಾರ್ಬಿಟ್ಟವ್ರೆ ಹೌದ್. ಅದನ್ನು ಸೇರಿಸ್ಬಿಟ್ಟು ಮಾರ್ಬಿಟ್ಟವ್ರೆ ಇವಾಗ. ಆ ಮನೆನೂ ಹೋಗ್ಬೋದಾ? ಹೋಗುತ್ತಾ?
ಏನೋ ಗೊತ್ತಿಲ್ಲ.
ಸರಿಯಾಗಿ ಗೊತ್ತಿಲ್ಲ ಒಟ್ಟಿನಲ್ಲಿ. ಪಾಪ ಅವರು ಮೊನ್ನೆ ಗೃಹ ಪ್ರವೇಶ ಮಾಡವ್ರೆ. ಅದ್ರ ಹಿಂದೆ ಎರಡು ಸೈಟು, ಇದೊಂದು ಶೀಟ್ದು ಸೈಟು, ಸೀಟ್ ಮನೆ ಕಟ್ಟರಲ್ಲ ಅದನ್ನ ಸ್ವಲ್ಪ ಹೊಡೆದವ್ರಲ್ಲಿ. ಹೊಡೆದ್ಬಿಟ್ಟು ಮುಂದೆ ಮಾರ್ಕ್ ಹಾಕವ್ರೆ, ಅದನ್ನು ಫುಲ್ ಹೋಗುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ಏಕ ಕಾಲುವೆ ಥರ ಮಾಡೋರೆ ನೋಡಿ, ಇಷ್ಟು ಹೋಗುತ್ತೆ ಅನಿಸುತ್ತೆ. ಎರಡು ಸೈಟು, ಒಟ್ಟು 4-5 ಸೈಟ್ ಹೋಗುತ್ತೆ. ಎಷ್ಟು ವಿಚಾರಿಸ್ಬೇಕು ಅಂದರೆ ಬೆಂಗಳೂರಲ್ಲಿ ಭಯ ಆಗುತ್ತೆ. ಎಷ್ಟು ಕಷ್ಟಪಟ್ಟು ತಗೊಂಡಿರ್ತಾರೋ ಏನೋ, ಲೋನ್ಗಳೆಲ್ಲ ಇರ್ತವೆ ಅದ್ರ ಮೇಲೆ.
ಇದು ನೋಡೋಣ, ಪೇಪರಲ್ಲಿ ಯಾರು ಕೊಟ್ರೆ ನಮಗೂ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಲೋನುಗಳು ಆಗವೆಲ್ಲ ಅದು ಹೆಂಗೆ ಫ್ರೆಂಡ್ಸ್?
ಲೋನು ಆಗದೆ.
ನೋಡಿ, ಇಲ್ಲಿ ಸೈಟ್ಗಳು ತಗೊಳ್ಳೋರು ಬೆಂಗಳೂರಲ್ಲಿ ದಯವಿಟ್ಟು ನೋಡಿಬಿಟ್ಟು ತಗೊಳ್ಳಿ. ಲೇಔಟ್ಗಳಲ್ಲಿ ಅವ್ರೇನು ಲೇಔಟ್ಗಳಲ್ಲಿ ಅವ್ರ ತಪ್ಪು ಅಥವಾ ಕೊಟ್ಟಿರೋರು ತಪ್ಪು. ಈ ಜಮೀನು ಕೊಟ್ಟವರೆಲ್ಲ ಅವರು ಅರ್ಧ ಎಕರೆನ ಗೋಮಾಳ ಅಂತಂದರೆ ಅದು ಫಾರೆಸ್ಟ್ ಕಾಡು ಥರ ಅದಲ್ಲ ಬೆಟ್ಟ, ಅದರಲ್ಲಿ ಬೆಳೆ ಮಾಡ್ಕೊತಿದ್ರಂತೆ ಒತ್ತರಿಸ್ಕೊಂಡು. ಅದನ್ನು ಸೇರಿಸ್ಕೊಟ್ಬಿಟ್ಟವ್ರೆ ಯಾರಿಗೆ, ಈ ಲೇಔಟ್ ಮಾಡ್ತಾರಲ್ಲ ಅವ್ರಿಗೆ. ಅವರು ತಗೊಂಡು ಫುಲ್ ಲೇಔಟ್ ಮಾಡಿಬಿಟ್ಟು ಸೈಟ್ ಮಾಡಿ ಮಾರ್ಬಿಟ್ಟವ್ರೆ ಫುಲ್ಲು. ತಗೊಂಡಲ್ಲಿ ಅಲ್ಲೊಂದು ಮನೆ ಕಟ್ಟವ್ರೆ ನೋಡಿ, ಅದ್ರ ಹಿಂದೆಗಡೆ ಎರಡು ಸೈಟ್ ಹೋಗೈತೆ, ಇದೊಂದು ಮನೆ ಫುಲ್ಲೇ ಹೋಗೈತೆ. ಒಂದು ಮೂಲೆಯಲ್ಲಿ ಉಳ್ಕೊಂಡು ಇನ್ನಿದ್ದೆಲ್ಲ ಇಲ್ಲಿ ಕಾಲುವೆ ಥರ ಗೇಟ್ ಹಾಕೋಕ್ಕೆ ಎಲ್ಲ ಮಾಡೋರು ನೋಡಿ. ಎಷ್ಟು ಹೊಟ್ಟೆ ಉರಿಯುತ್ತೆ ಪಾಪ ಅವ್ರ. ಲೋನ್ಗಳು ಆಗೈತೆ, ಬ್ಯಾಂಕಲ್ಲಿ ಲೋನ್ ಕೊಟ್ಟವ್ರೆ, ಅದು ಹೆಂಗೆ ಕೊಟ್ಟರು ಅಂತ ಗೊತ್ತಿಲ್ಲ. ಏನು ತಗೊಳಕ್ಕೂ ಭಯ ಇಲ್ಲಿ ಇವಾಗ. ಏನು 1 ರೂಪಾಯಿ 2 ರೂಪಾಯಿ ಹೋಗ್ಲಿ ಬಿಡೋಣಕ್ಕೆ ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ. ಇಲ್ಲಿ ನೋಡಿ, ನಾವು ಕೂತಿದ್ದೀವಲ್ಲ, ಇದು ನಾವು ಮಾಡ್ತಿರೋದು, ನಾವು ಕಟ್ತಿರೋದು ಇದು.
ಅದ್ಯಾವುದು ಅದು ನಮ್ದೇನಾ ತಮ್ಮ? ಇದು ಆ ಕಡೆ ಟೆಕ್ಸ್ಟೈಲ್ ನಮ್ದೇನಾ ಮಣ್ಣು?
ನಾವು ಒಂದು ಕಡೆ ಹಿಂಗೇನೆ 10,000 ಅಡ್ವಾನ್ಸ್ ಕೊಟ್ಬಿಟ್ಟು ಜಾಗ ಚೆನ್ನಾಗಿರಲಿಲ್ಲ, ಯಾರೋ ತೋರಿಸೋರು ನಮ್ಮ ಸಂಬಂಧಿಕರೇ ತೋರಿಸ್ಬಿಟ್ಟು ಚೆನ್ನಾಗಿರಲಿಲ್ಲ ಜಾಗ ಅಂತ ಅಂದ್ಬಿಟ್ಟು ಕೆರೆ ಪಕ್ಕ ತೋರಿಸ್ಬಿಟ್ಟವ್ರೆ. ಅದು ಹೋಗುತ್ತೆ ಅಂತ ಒಬ್ರಂತಾರೆ, ಹೋಗಲ್ಲ ಅಂತ ಒಬ್ರಂತಾರೆ. ಅದು ಯಾವ ನಂಬಿಕೆ ಮೇಲೆ ತಗೊಳ್ಳಿ ನಾವು? 10,000 ಅಡ್ವಾನ್ಸು ಕೊಟ್ಬಿಟ್ಟಿದ್ವಿ. ಅಯ್ಯೋ 10,000 ಹೋದ್ರೆ ಹೋಗುತ್ತೆ, ಸುಮ್ಮನೆ ಲಕ್ಷಾಂತರ ರೂಪಾಯಿ ಹಾಕೋದ್ರ ಬದಲು ಅಂತ ಅಂದ್ಬಿಟ್ಟು ನಾವು ಹಂಗೆ ಒಬ್ಬರು ಒಂದು ಸಲ ಯಾಮಾರ್ಬಿಟ್ಟಿದ್ವಿ. ಹಂಗೆ ಇವಾಗ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾವು ಹಳ್ಳಕ್ಕೆ ಹೋಗಿಬಿದ್ರೆ ಹಿಂಗೆ ನಾವೆಲ್ಲ ಸುಮ್ಮ ಮಿಡಲ್ ಕ್ಲಾಸ್ ಜನಗಳು ಎಷ್ಟೆಷ್ಟು ಕಷ್ಟದಿಂದ ದುಡ್ಡು ಸಂಪಾದನೆ ಮಾಡಿ ಲೋನ್ಗಳು ಸಾಲಗಳು ಮಾಡಿ ತಗೊಂಡಿರ್ತೀವಿ. ಹಿಂಗಾದಾಗ ಎಷ್ಟು ಹೊಟ್ಟೆ ಉರಿಯುತ್ತೆ ಅಲ್ವಾ? ಏನು ಒಂದ್ರಲ್ಲಿ ಹೋಗುತ್ತೆ ಒಂದ್ರಲ್ಲಿ ಬರುತ್ತೆ ಅನ್ನೋಕ್ಕೆ ಏನು ಸಂಪಾದನೆ ಮಾಡಿ ಇಟ್ಕೊಂಡಿರೋಕ್ಕಾಗತ್ತಾ ಇವಾಗ? ಒಂದೊಂದು ರೂಪಾಯಿನೂ ಕೂಡಿಕ್ಕಿ ತಗೊಂಡಿರ್ತಾರೆ ನೋಡಿ. ಇವಾಗ ಅದು ನಮಗೆ ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ, ಸೈಟ್ಗಳು ತಗೊಂಡಿರೋರ್ದು ಹೋಗುತ್ತೆ ಅಂತ ಅಂದರೆ. ಹಾಗೆ ನಾವು 10,000 ರೂಪಾಯಿ ಕೊಟ್ಬಿಟ್ಟು ಬಿಟ್ಬಿಟ್ವಿ. ಈ ಮಾರನೇ ದಿನಕ್ಕೆ ರಿಜಿಸ್ಟ್ರ್ ಇಟ್ಕೊಂಬಿಟ್ಟು ಫಾಸ್ಟಲ್ಲೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ ನಮಗೆ ಎಷ್ಟು ಡೌಟು. ಆಮೇಲೆ ಹೋಗಿ ಅಲ್ಲೆಲ್ಲ ವಿಚಾರಿಸಿದಾಗ ಅದು ಸೈಟು ಕೆರೆದು ಹಂಗೆ ಹಿಂಗೆ ಅಂದರು. ಆಮೇಲೆ ನಾವು ಹೋದ್ರೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಬಿಟ್ಟೇ ಬಿಟ್ವಿ. ನೋಡಿ ಇಲ್ಲಿ ತಗೊಂಡ್ವಿ. ಇಲ್ಲಿ ಅಂದರೆ ಇಲ್ಲಿ ನಮ್ಮ ಜಾಗ ಏನು ಪ್ರಾಬ್ಲಮ್ ಇಲ್ಲ.